16ನೇ ವಿಧಾನಸಭೆ ಎರಡನೇ ಅಧಿವೇಶನ ಕಾರ್ಯಕಲಾಪಗಳ ಸಂಕ್ಷಿಪ್ತ ವರದಿ. ಅಲ್ಲಿ ಬರ್ತಾ ಇದು ಮುಗಿಯಲಿ, ಬರ್ತಾನೆ. 16ನೇ ವಿಧಾನಸಭೆಯ ಎರಡನೇ ಅಧಿವೇಶನವು ದಿನಾಂಕ 4ನೇ ಡಿಸೆಂಬರ್ 2023ರಂದು ಬೆಳಗಾವಿ ಸ್ವರ್ಣಸೌಧದ ವಿಧಾನಸಭೆಯ ಸಭಾಂಗಣದಲ್ಲಿ ಪ್ರಾರಂಭವಾಗಿ 15ನೇ ಡಿಸೆಂಬರ್ 2023ರವರೆಗೆ 10 ದಿನಗಳ ಕಾಲ ಸುಮಾರು 66 ಗಂಟೆ 10 ನಿಮಿಷ ಕಾಲ ಕಾರ್ಯಕಲಾಪ ನಡೆಸಲಾಗಿದೆ. ಇತ್ತೀಚೆಗೆ ನಿಧನ ಹೊಂದಿರುವ ಗಣ್ಯರುಗಳಿಗೆ ಸಂತಾಪ ಸೂಚನಾ ನಿರ್ಣಯವನ್ನು ಮಂಡಿಸಿ ಅಂಗೀಕರಿಸಲಾಗಿದೆ. ರಾಷ್ಟ್ರಪತಿಗಳು ರಾಜ್ಯಪಾಲರ ಒಪ್ಪಿಗೆ ಪಡೆದ ವಿಧೇಯಕಗಳ ಬಗ್ಗೆ ಕಾರ್ಯದರ್ಶಿಯವರ ವರದಿಯನ್ನು ಮಂಡಿಸಲಾಗಿದೆ. 23-24ನೇ ಸಾಲಿನ ಪೂರಕ ಅಂದಾಜುಗಳ ಮೊದಲನೇ ಕಂತನ್ನು ದಿನಾಂಕ ಒಂದು ನಿಮಿಷ 11-12-2023ರಂದು ಮಂಡಿಸಿದ್ದು, ದಿನಾಂಕ 13-12-2023ರಂದು ಮತಕ್ಕೆ ಹಾಕಿ ಅಂಗೀಕರಿಸಲಾಗಿದೆ. 2023-24ನೇ ಸಾಲಿನ ರಾಜ್ಯ ಹಣಕಾಸಿನ ಮಧ್ಯವಾರ್ಷಿಕ ಪರಿಶೀಲನಾ ವರದಿಯನ್ನು ದಿನಾಂಕ 14-12-2023ರಂದು ಮಂಡಿಸಲಾಗಿದೆ. ಈ ಅಧಿವೇಶನದಲ್ಲಿ ಧನ ವಿನಿಯೋಗ ವಿಧೇಯಕವು ಸೇರಿದಂತೆ ಒಟ್ಟು 17 ವಿಧೇಯಕಗಳನ್ನು ಮಂಡಿಸಿ ಅಂಗೀಕರಿಸಲಾಗಿದೆ. ನಾವೆಲ್ಲರ ಅತ್ಯಂತ ಗೌರವ ಮತ್ತು ನಮಗೆ ಅತ್ಯಂತ ಸಂತೋಷ ಅಂತ ಹೇಳಿದ್ರೆ ಐತಿಹಾಸಿಕವಾದ ಎರಡು ವಿಧೇಯಕಗಳು, ಒಂದು 4 ಉತ್ತರ ಕನ್ನಡದ 4 ಏರ್ಪೋರ್ಟ್ಗಳಿಗೆ ಇವತ್ತು ಹೆಸರು ಮಾಡುವಂತಹ ಒಂದು ಬಿಲ್, ಅದರ ಒಂದು ರೆಸೊಲ್ಯೂಷನ್, ಅದರ ಜೊತೆಯಲ್ಲಿ ಇವತ್ತು ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಕೂಡ ಇವತ್ತು ಒಂದು ಐತಿಹಾಸಿಕವಾದ ಬಿಲ್ ನಾವು ಬಹುಶಃ ಸಾಕ್ಷಿಯಾಗಿದ್ದೇವೆ.
ಅಲ್ಲ, ಇದು ಓದಿದ್ಮೇಲೆ ಏನ್ ಮಾಡ್ತೀರಾ ನೀವು? ಏನೇನ್ ಮಾಡಿದೀರಾ ಅಂತ ಓದಿದ್ಮೇಲೆ ಅಲ್ಲಲ್ಲ, ಮುಂದೂಡ್ತಾ ಇದ್ದಾರ ಸದನನ ಅಧ್ಯಕ್ಷರೇ?
ಇನ್ನೊಂದು ಬಹುಶಃ ಇವತ್ತು ಖಾಸಗಿ ನಿರ್ಣಯ ಕೂಡ ಇವತ್ತು ಬಂದಿದೆ.
ವೆಲ್ಗೋಣ ವೆಲ್
ಆದ ಕಾರಣ 4 ವಿಮಾನ ನಿಲ್ದಾಣಗಳ ಐತಿಹಾಸಿಕ ನಾಮಕರಣ ಮಾಡಬೇಕೆಂದು ಕೇಂದ್ರ ಸರ್ಕಾರ ಶಿಫಾರಸು ಮಾಡುವ ಅಧಿಕೃತ ನಿರ್ಣಯ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ ಬೆಳಗಾವಿಗೆ ಆಗಮಿಸಿದ ಶತಮಾನ ಸಂಭ್ರಮದಲ್ಲಿ ಸ್ಮಾರಕ ನಿರ್ಮಾಣ ಮಾಡುವ ಕುರಿತು ಖಾಸಗಿ ಸದಸ್ಯರ ನಿರ್ಣಯವನ್ನು ಸದನವು ಸರ್ವಮತ ಅಂಗೀಕರಿಸಿಕೊಂಡಿದೆ. ಈಗ ನಾನು ಹೇಳಿ ಕಾರ್ಯಕಲಾಪಗಳ ಸಂಸ್ಥೆಯ ವರದಿಯನ್ನು ಓದ್ತಾ ಇದ್ದೇನೆ. ಒಂದ್ ಸೆಕೆಂಡ್, ನನ್ಗೊಂದು ಅವಕಾಶ ಕೊಡಿ.
ಅಲ್ಲ, ಈ ವರದಿ ಹೋದ್ಮೇಲೆ ಏನಿದೆ ಇಲ್ಲಿ?
ನಿಯಮ 60ರಲ್ಲಿ ನೀಡಿದ 4 ಸೂಚನೆಗಳ ಪೈಕಿ 3 ಸೂಚನೆ ನಿಯಮ 69ಗೆ ಪರಿವರ್ತಿಸಲಾಗಿದ್ದು, ಒಟ್ಟು 5 ಸೂಚನೆ ನಿಯಮ 69 ಅಡಿಯಲ್ಲಿ ಚರ್ಚಿಸಲಾಗಿದೆ. ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ 2023-24 ಸಾಲಿನ ಮೊದಲನೇ ಹಾಗೂ ಮಧ್ಯಂತರ ವರದಿ ಮತ್ತು ಸಾರ್ವಜನಿಕ ಉದ್ಯಮಗಳ ಸಮಿತಿಗಳ 136ನೇ ವರದಿ, ಕರ್ನಾಟಕ ವಿಧಾನಸಭೆ ಸದಸ್ಯರ ಖಾಸಗಿ ವಿಧೇಯಕ ಮತ್ತು ನಿರ್ಣಯಗಳ ಸಮಿತಿಯ 2024ನೇ ಸಾಲಿನ ಮೊದಲ ವರದಿಯನ್ನು ಸದನ ಮಂಡಿಸಲಾಗಿದ್ದು, ಒಟ್ಟು 9 ಅಧಿಸೂಚನೆಗಳು, 3 ಅಧ್ಯಾದೇಶಗಳು ಮತ್ತು 61 ವಾರ್ಷಿಕ ವರದಿಗಳು, 105 ಲೆಕ್ಕ ಪರಿಶೋಧನಾ ವರದಿಗಳು ಹಾಗೂ 1 ಲೆಕ್ಕ ತಪಾಸಣಾ ವರದಿಯನ್ನು ಮಂಡಿಸಲಾಗಿದೆ. ಸ್ವಲ್ಪ ಕೇಳಿ, ನೀವು ಹೊರಗಿದ್ದೀರಿ ಇನ್ನು ಸ್ಟಾರ್ಟ್ ಮಾಡುವಾಗ.
ರಾಜ್ಯ ಗ್ರಂಥಾಲಯ ಪ್ರಾಧಿಕಾರಕ್ಕೆ 4 ಸದಸ್ಯರುಗಳನ್ನು ನಾಮನಿರ್ದೇಶನ ಮಾಡಲು ದಿನಾಂಕ 15/12/2023ರಂದು ಮಾನ್ಯ ಸಭಾಧ್ಯಕ್ಷರಿಗೆ ಸದನವು ಅಂಗೀಕಾರ ನೀಡಲಾಗಿದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ಸದನದಲ್ಲಿ ವಿಶೇಷ ಚರ್ಚೆ ನಡೆಸಲಾಗಿದ್ದು, 42 ಮಾನ್ಯ ಸದಸ್ಯರಿಗೆ 11 ಗಂಟೆ 4 ನಿಮಿಷ ಕಾಲ ಚರ್ಚೆ ನಡೆಸಲಾಗಿದೆ. 18 ಅರ್ಜಿಗಳನ್ನು ಒಪ್ಪಿಸಲಾಗಿದೆ. ಒಟ್ಟು 3038 ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಸದನದಲ್ಲಿ ಉತ್ತರಿಸಬೇಕಾದಂಥ 150 ಪ್ರಶ್ನೆಗಳ ಪೈಕಿ 148 ಪ್ರಶ್ನೆಗಳಿಗೆ ಹಾಗೂ ಲಿಖಿತ ಮೂಲಕ ಉತ್ತರಿಸುವಂತ 2206 ಪ್ರಶ್ನೆಗಳ ಪೈಕಿ 2210 ಪ್ರಶ್ನೆಗಳನ್ನು ಉತ್ತರಿಸಲಾಗಿದೆ.
ಓಯಾಸಿಸ್ ಫರ್ಟಿಲಿಟಿ 1 ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ 7825893605.
ಒಂದು ನಿಮಿಷ. ನಿಯಮ 351ರ ಅಡಿಯಲ್ಲಿ 200 ಸೂಚನೆ ಅಂಗೀಕರಿಸಲಿದ್ದು, 110 ಸೂಚನೆಗಳ ಉತ್ತರ ಸ್ವೀಕರಿಸಲಾಗಿದೆ. ಗಮನ ಸೆಳೆಯುವ 174 ಸೂಚನೆ ಪೈಕಿ 140 ಸೂಚನೆಗಳನ್ನು ಚರ್ಚಿಸಲಾಗಿದೆ, ಮಂಡಿಸಲಾಗಿದೆ. ಒಟ್ಟಾರಾಗಿ 197 ಸೂಚನೆ ಉತ್ತರವನ್ನು ಸ್ವೀಕರಿಸಲಾಗಿದೆ. ಶೂನ್ಯ ವೇಳೆಯಲ್ಲಿ ಒಟ್ಟು 31 ಸೂಚನೆಗಳು ಕೂಡ ಚರ್ಚಿಸಲಾಗಿದೆ. ನಾನು ಬಹುಶಃ ನಿಮ್ಗೆಲ್ಲರಿಗೂ ಕೂಡ ವಿಶೇಷವಾಗಿ ನಾವು ಅಭಿನಂದನೆ ನಾನು ಇವತ್ತು ಸಲ್ಲಿಸುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷ ನಾಯಕರಿಗೆ, ಎಲ್ಲ ನಮ್ಮ ಶಾಸಕ ಮಿತ್ರರಿಗೆ, ಎಲ್ಲ ನಮ್ಮ ಸಚಿವರುಗಳಿಗೆ, ಇನ್ನಿತರಿಗೆ ಎಲ್ಲರಿಗೂ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿ. ನೋಡಿ, ಇಷ್ಟೆಲ್ಲ ನಾವು ಸಭೆ ಮತ್ತು ವಿಧೇಯಕ್ಕೆಲ್ಲ ಭಾಗವಹಿಸಬೇಕಾದಲ್ಲಿ ನಮಗೆ ಸಿಕ್ಕಿದ ಅವಕಾಶ ಸ್ವರ್ಣಸೌಧ. ಇದು ನಮ್ಮಲ್ಲಿ ಸ್ವಾಭಿಮಾನದ ಮತ್ತು ಗೌರವದ ಸಂಕೇತ. ಅದಕ್ಕೆ ಇದಕ್ಕೆ ಯಾವಾಗಲೂ ಕೂಡ ಗೌರವ ಬರುವಂತ ಕೆಲಸವನ್ನು ಶಾಸಕರು ಮಾಡಿದ್ರೆ ಇದಕ್ಕೆ ಗೌರವ ಬರ್ತದೆ. ಒಂದು ಯಾವಾಗಲೂ ಅಪಾದನೆ ಇತ್ತು, ಅಲ್ಲಿ ಪ್ರಯೋಜನ ಇಲ್ಲ, ಅಲ್ಲಿ ಪ್ರಯೋಜನ ಇಲ್ಲ, ಏನು ಚರ್ಚೆ ಆಗುದಿಲ್ಲ ಅಂತೇಳಿ. ಎಲ್ಲ ಶಾಸಕರು ಬಂದ್ರೆ ಚರ್ಚೆ ಆಗ್ತದೆ. ಸೊ ಬಿಲ್ಡಿಂಗ್ ಕರೆಕ್ಟ್ ಇದೆ, ನಾವು ಕರೆಕ್ಟ್ ಆಗಿ ಶಾಸಕ ಮಿತ್ರರು ಸರ್ಕಾರ ನಾವು ಎಲ್ಲವೂ ಕೂಡ ಕರೆಕ್ಟ್ ಆಗಿದ್ದಾಗ ಅಲ್ಟಿಮೇಟ್ ಗೌರವ ಬರುವಂತ ಕೆಲಸ ಆಗ್ತದೆ. ಇದು ಟೂರಿಂಗ್ ಟಾಕೀಸ್ ಅಂದ್ರೆ ಎಲ್ಲಿ ಕೂಡ ಯಾರಕ್ಕೆ ಹೋಗಬೇಡಿ. ನಾವು ಟೂರಿಂಗ್ ಶಾಸಕರಾಗೋದು ಬೇಡ, ನಾವು ಕರೆಕ್ಟಾಗಿ ಶಾಸಕರಾದ್ರೆ ಇದು ಟೂರಿಂಗ್ ಟಾಕೀಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಇದರ ಗೌರವ ಹೆಚ್ಚಿಸುವಂತ ಕೆಲಸ ನಮ್ಮೆಲ್ಲ ಶಾಸಕ ಮಿತ್ರ ಇಡೀ ಸದನದಲ್ಲಿ ಇದೇ ನಮ್ಮಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಎಲ್ಲ ಗೌರವ ಕೊಡುವಂತ ಕೆಲಸ ಇವತ್ತು ಆಗ್ಬೇಕು.
ನೀವೇ ಹೇಳಿದ್ರಲ್ಲ ಟೂರಿಂಗ್ ಟ್ಯಾಕ್ಸ್ ಅಲ್ಲ ಅಂತ. ಈಗ ಟೂರಿಂಗ್ ಟ್ಯಾಕ್ಸ್ ನೀವು ಮಾಡ್ತಾ ಇದ್ದೀರಾ. ಈಗ ನೀವು ಟೂರಿಂಗ್ ಟ್ಯಾಕ್ಸ್ ಅಲ್ಲ ಅಂದವರು ಇವಾಗ ಟೂರಿಂಗ್ ಟ್ಯಾಕ್ಸ್ ಮಾಡ್ತಾ ಇದ್ದೀರಾ ನೀವೇ.
ಮತ್ತೆ ಈ ಸ್ವರ್ಣಸೌಧವನ್ನು ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಕೂಡ ಬಂದು ಹೋಗುವಂತ ಶನಿವಾರ ಅಧಿಕಾರ ಕೊಡುವಂತ ಆಲೋಚನೆ ಕೂಡ ನಮ್ಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ಇವತ್ತು ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಅದು ನನ್ನ ಇಲಾಖೆ ಅಧಿಕಾರಿಗಳಿಗೆ, ಉನ್ನತ ತಳಮಟ್ಟ ಅಧಿಕಾರಿಗಳಿಗೆ, ಇಡೀ ನಮ್ಮ ಡಿ ಗ್ರೂಪ್ ನೌಕರರಿಂದ ಹಿಡಿದು ಗುಡಿಸುವವರಿಂದ ಹಿಡಿದು ದೊಡ್ಡ ಮಟ್ಟದ ಎಲ್ಲ IAS ಅಧಿಕಾರಿಗಳ ತನಕ ಕೂಡ ಇದು ಸಹಕಾರ ಕೊಟ್ಟಿದ್ದಾರೆ.
69 ಯಾಕೆ ಕೊಟ್ರಿ ನೀವು?
ಅದನ್ನು ನಾನು ವಿಶೇಷವಾಗಿ ನಾನು ಇವತ್ತು ಸಲ್ಲಿಸ್ತೇನೆ. ನಮ್ಮ ಕಾನ್ಸ್ಟೇಬಲ್ ಹಿಡಿದು ಕಮಿಷನರ್ ಮತ್ತು SP ತನಕ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವು ನಾವು ಬಹುಶಃ ಅದನ್ನು ಸಲ್ಲಿಸ್ತೇವೆ. ಬೇರೆ ಬೇರೆ ಊಟ ಉಪಚಾರ ಇನ್ನೆಲ್ಲ ನಮಗೆ ಸಹಕಾರ ಇವತ್ತು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಬೆಲ್ಗಾಂನ ಜನತೆಗೆ ನಾನು ಇವತ್ತು ಅಭಿನಂದಿಸ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲಾ ಒಂದು ವಿಶೇಷ ಬೆಲ್ಗಾಂನ ಜನತೆ ಪ್ರೀತಿ ವಿಶ್ವಾಸ ಮುಖಾಂತರ ಇವತ್ತು ಬರುವ ಒಂದು ನಮಗೆ ಇದು ಸಂಪೂರ್ಣವಾದ ಸಹಕಾರಕ್ಕೊಂದು ಅವಕಾಶ ಇವತ್ತು ಆಗಿದೆ ಅಂತ ನಾನು ಇವತ್ತು ಹೇಳಿಕೊಂಡು ಬಹುಶಃ ಸರ್ವ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ, ಇಲಾಖೆಗೆ, ಸರ್ವರಿಗೂ ಕೂಡ ನನ್ನ ವಿಶೇಷವಾದ ಅಭಿನಂದನೆ ಕೃತಿ ನಾನು ಇವತ್ತು ಸಲ್ಲಿಸಿಕೊಂಡು ಬಹಳಷ್ಟು ಚರ್ಚೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ನಿಮ್ಗೆ ಇನ್ನೂ ಕೂಡ ಚರ್ಚೆ ಮಾಡಬೇಕು ಗೊತ್ತಿರಲಿಲ್ಲ. ನಾನು ಪ್ರಾರಂಭ ಮಾಡೋ ಮುಂಚೆ ನೀವು ಸಭಾತ್ಯಾಗ ಮಾಡಿದ ಆಗಿದ್ದೀರಿ. ನಾನು ಪ್ರಾರಂಭ ಮಾಡಿದ ನಂತರ ನೀವು ಬಂದಿದ್ದೀರಿ. ನಾನು ಏನು ಮಾಡಲಿ? ನನಗೆ ಗೊತ್ತಿತ್ತ? ನೀವು ಸಭಾತ್ಯಾಗ ಮಾಡಿದಾಗ ನೀವು ಹೋಗಿ ಅಂತ ನಾನು ಎನಿಸಿದ್ದೆ, ನನಗೆ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟ್ ಮಾಡಿ ಆಗಿದೆ ಆ ಸಂಕ್ಷಿಪ್ತ ವರದಿಯನ್ನು. ಅದನ್ನು ನಾನೀಗ ಅದನ್ನು ನಾನು ಪೂರ್ತಿಗೊಳಿಸೋ ಕೆಲಸ ಇವಾಗ ಆಗ್ಬೇಕು. ಈಗ ಬಹುಶಃ ಆಡಳಿತ ಪಕ್ಷದವರಿಗೂ ಪ್ರತಿಪಕ್ಷದವರಿಗೂ ಎಲ್ಲ ಪಕ್ಷದವರಿಗೂ ಸಹ ನಾನು ಸಲ್ಲಿಸಿಕೊಂಡು ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ.